ಏನು ಮಾಡೋಕ್ಕಾಗಲ್ಲ, ಸ್ವಲ್ಪ ಸಮಾಧಾನ ನಿಂತ್ರ ಮಾಡ್ಕೋಬೇಕು ಅಷ್ಟೇ.
ಅಲ್ಲ, ಬದ್ಲಿ ಕಡೆ ಯಾರು ಕೊಟ್ಟು ಬಿಡ್ರಿ.
ಎಲ್ಲಿ ಕೊಡ್ತಾರೆ?
ಎಲ್ಲಾರು ನಿಮ್ಗೆ ಅನುಕೂಲ ಎಲ್ಲಿ ಐತಿ ನೋಡಿ ಜಾಗ.
ಅವ್ರು ಮಾಡಿದ ತಪ್ಪಿಗೆ ನಾವು ಸುಸಾಕತ್ತೀವಿ. ಇಲ್ಲಿ 6 ಎಕರೆ ಕಟ್ಟೋದು ಬಿಟ್ಟು ಅದನ್ನ ಹೈಕೊಂತ ಹೋಗಿ
ಸರಿ ಮಾಡಕ್ಕೆ 2 ವರ್ಷ ಆಯ್ತು ನೋಡ್ರಿ.
ಇಲ್ಲಿ ಮಾಡಿದ ತಪ್ಪದು.
ಅಲ್ರಿ, ನಾಳೆ ಮಳೆ ಗಾಳಿ ಬಂದ್ರೆ ತಗಡು ಪಗಡಿ ಹೊಸಕ್ಕಿದೆ ಆಲ್ರೆಡಿ ಅರ್ಧ ಬಿದ್ದು ಬಿಟ್ಟಾರಿ ಮನಿ ಸಾಹೇಬ್.
ಇಲ್ಲ, ಅದು ಮಾತಾಡಕತ್ತಾರ ಸಾಹೇಬ್ರು.
ಅಲ್ರಿ, ನಾವು ತಗಡರ ಹಾಕೊಳಕ
ನಿಮ್ ಸಂಬಂಧ ಮಾತಾಡಕತ್ತಾರ ಅವ್ರು.
ಯಾಕೋ ತಗಡು?
ಅವಾಗ ಅಡ್ಡಿ ಮಾಡ್ಯಾರ್ರಿ ಈಗ ಅಲ್ಲಿ, ಅದನ್ನ ಹಾಕೊಳಕ ಅಡ್ಡಿ
ಹೇಳಪ್ಪ, ಇಲ್ಲಿ ಅವ್ರು ಬೇಕಾದ ಅಡ್ಡಿ ಮಾಡ್ಲಿ, ಅವ್ನು ಅಕ್ವಿಷನ್ ಮಾಡ್ತೀನಿ ನಾನು. ಅದನ್ನ ಮಾಡೋ ಸರ್ಕಾರಕ್ಕೆ ಅಧಿಕಾರ ಐತಿ, ನಾವು ಮಾಡ್ತೀವಿ, ಅವ್ನು ತೊಗೊಂತೀವಿ ಲ್ಯಾಂಡ್. ನೀವು ನಿಮ್ಗೆ ಏನು ಸುದ್ದಿ ಮಾಡ್ಕೋಬೇಕು, ನಿಮ್ಮ ಮನೆ ಸುದ್ದಿ ಮಾಡ್ಕೊ. ಯಾವ ಯಾವ ಕೇಳಿದ್ರು ನಿನ್ಸಕ್ ಹೋಗ್ಬೇಡ್ರಿ, ನಾನು ನೋಡ್ತೀನಿ ಅದನ್ನ. ಅದನ್ನ ಎಲ್ಲಾದು ನಾನಾ ಬಂದ್ ಜಗಳಾಡು, ನಾನಾ ಬಂದ್ ಬಡಿಗೆ.
ಅವ್ರು ಹೇಳಂದ್ರೆ
ನೀವು ಆರಾಮಾಗಿ
ಮತ್ತೆ
ಮತ್ತೆ ಏನ್ ಮಾಡ್ಬೇಕು? ಏಯ್, ಇಲ್ಲಿ ಐತಿ ಏನು ಅವ್ರ ಮನಿ?
ಮ್ಯಾಲ ಪ್ಲಾಟ್ ಪ್ರೈವೇಟ್ ಲೇಔಟ್
ಇದು ಮನಿ ಮಾಡ್ಕೊಂಡಾರ ನೀ?
ಅಲ್ಲಿ ಮನಿ ಮಾಡಿ.
ಇಲ್ಲ, ನೋಡ್ತಿಲ್ಲ ಹುಡುಗಿ. ಹಂಗೆ ಇವು ಒಂದೊಂದು ಮನಿ ದೊಡ್ಡ ಕಾಣ್ತಾವಲ್ಲ ಇವು.
ಇಲ್ಲ, 20 21.
ಇಲ್ಲಿ ಬಫರ್ ಝೋನ್ ಇದು.
ಹಾಂ ಅಣ್ಣ,
ಈ ರೋಡ್ಲಿಂದ ಸರ್
ಈ ರೋಡ್
ಅಲ್ಲ, ಮತ್ತೆ ಇಲ್ಲಿ ಕಟ್ಟಡ ಸ್ಟಾರ್ಟ್ ಮಾಡ್ಬಿಟ್ರಿ ನೀವು ಆಲ್ರೆಡಿ.
ಅದು ಎರಡನೇ ಎರಡು ಲೈನು ಆ ಕಡೆ ಲಾಸ್ಟ್ ಮಾಡಿಲ್ಲ ನಾನು.
ಹಾ.
ಇದು ಆಕ್ಚುಲಿ ಸರ್, ನೀವು ಬಂದಿರ್ತೀರಿ ಸರ್.
ಆ ಕಡೆ ಎರಡು ಲೈನ್ ನೀರು ಸರ್, ಎರಡು ಲೈನ್ ಆಗ್ಯಾವ್ರಿ.
ನಾನು ಬಂದ್ ಮಾಡಂತ ವಾಪಸ್ ನೀವು ಪರ್ಮಿಷನ್ ಕೊಟ್ರಿ ಅಂತ ಹೇಳಿ ಸರ್. ಇಲ್ಲಿ ಬಂದ್ ಮಾಡ್ತಂತ ಹೇಳಿದ್ರಿ ಸರ್ ಈ ಲೈನ್.
ಎಲ್ಲಿದ ನಾವು? ಹೌದಾ? ಕೆಲಸ ಮಾಡ್ತಾನ. ಲೇಔಟ್ದೊಳಗ ಮಾಡ್ಕೊಟ್ರ
ಇಲ್ಲ ಸರ್, ಈಗ ಬರ್ತಾವ ಸರ್.
ಅರ್ಧ ಬಂದಾವಲ್ರಿ, ಅರ್ಧ ಪ್ಲಾಟ್ ಅವು.
ಇವ್ರು ಬಿಜೆಪಿ ಅವ್ರು ಮಾಡಿಕೊಟ್ಟಿದ್ರು 2021-22 ಕೊಟ್ರಲ್ಲ ಸರ್. ಅದ್ರೊಳಗೆ ಇದ್ರೊಳಗೆ ಒಂದ್ ಇಬ್ಬರಿಗೆ ಬಂದಾವ ಸರ್.
ಇದ್ರಾಗ ಪ್ಲಾಟ್ ಸೇರ್ಸ್ಯಾರಂತ
ಇಲ್ಲಿ ಅದಾರ ಸರ್ ಅವರು.
ಈಗ 20 22 ಹಾಕ್ಪತ್ರ ಕೊಟ್ಟರು ಸರ್, ಸೇರ್ಸ್ಯಾರ ಅಂತಾರೆ.
ಹೌದು ಸರ್. ಅದ್ರೊಳಗೆ ಇದು ಈ ಮಸೀದಿ ಒಳಗೆ
ಬಂದ್ಬಿಟ್ಟವ್ರ ಪ್ಲಾಟ್ ಅವು.
ಅದ್ರ ಸಂಬಂಧ ಅವ್ರಿಗೆ ಹತ್ರ ಬಂದಾವ ಸರ್ ಅಂತ ಹೇಳಿ ಅವ್ರು
ಜಾಗ ಇಲ್ರಿ ಸರ್ ಈಗ ಗೊತ್ತಿತ್ತು.
ಅದ್ರೊಳಗೆ ಮನೆ ಹೌದು ಸರ್.
ಅಲ್ಲ, ಇವ್ರು ಈ ಜಾಗ ಬಿಟ್ಟಿಲ್ಲ.
ರೋಡ್ ನೀವು ಅಗಲ್ ಮಾಡಿದ್ರಿ ಸರ್, ದೊಡ್ಡ ಇದು ಅವರೆಲ್ಲ ಹಚ್ಚಿ ಹಚ್ಚಿ ಮಾಡಿ ಎಲ್ಲ
ನೋಡಪ್ಪ,
ಸರ್, ಒಬ್ರು ಅಡ್ಡಾಡಕ್ ಜಾಗ ಇಲ್ಲ.
ನಾನು ಮಾಡಿದ್ದು ಅಧಿಕೃತ, ಇವ್ರು ಮಾಡಿದ್ದು
ಹೌದು
2018ರಾಗ ಮಾಡಿದ್ದು.
ಅನಧಿಕೃತ.
ಸರ್.
ಇಷ್ಟ ತಿಳ್ಕೊಂಬಿಡ್ರಿ.
ನೀವೆಲ್ಲ ಗಾರ್ಡನ್ ಗಿರ್ಡನ್ ಎಲ್ಲ ಬಿಟ್ಟು ಎಲ್ಲ ಚಲೋ ಮಾಡಿದ್ರಿ.
ನಾನು ಮಾಡಿದ್ದು ಅಧಿಕೃತ, ಇವ್ರು ಮಾಡಿದ್ದು ಅನಧಿಕೃತ ಅಷ್ಟೇ.
ಇಲ್ಲಿ ಬಂದು
ಸರ್ ಈ ಕಡೆ ಬರ್ರಿ. ಹೆಚ್ಚು ಕಡಿಮೆ ತಗೊಂಡು ಈ 160 ಫಲಾನುಭವಿಗಳದಾರಲ್ಲ ಅವ್ರಿಗೆ ಪ್ಲಸ್ ಅಲ್ಲಿ ಉಳಿದವ್ರಿಗೆ ಈಗ ಅಲ್ಲಿ ನೋಡೋಣ, ಆ ಗಾರ್ಡನ್ ಜಾಗದಲ್ಲಿ ಎಷ್ಟು ಅಕಾಮಿಡೇಟ್ ಮಾಡೋಕ್ಕಾಗತ್ತೆ ಅಲ್ಲಿ ಒಂದಿಷ್ಟು ಮಾಡೋಣ. ಉಳ್ಕೆದವ್ರಿಗೆ ಇಲ್ಲಿ ಅಡ್ಜಸ್ಟ್ ಮಾಡಿ ಇವು ಟೋಟಲ್ ಇಲ್ಲಿ ಇದ್ದವ್ರು ಯಾರನ್ನೂ ಹೊರಗೆ ಹಾಕೋದು ಬೇಡ. ಎಷ್ಟು ಮಂದಿ ಇದಾರೆ ಅಷ್ಟ್ರನ್ನ ಇಲ್ಲಿ ಅಕಾಮಿಡೇಟ್ ಮಾಡಿ ಮುಗಿಸ್ಬಿಡೋಣ.
ಒಂದು ಮತ್ತೆ ಫುಲ್ ಸ್ಟೆಪ್ ಇಟ್ಬಿಡೋಣ.
ಹಾಂ, ಫುಲ್ ಸ್ಟೆಪ್ ಇಟ್ಬಿಡೋಣ.
ನೆಕ್ಸ್ಟ್ ಬಂದ್ರೆ ಫ್ರೆಶ್ ಮಾಡೋಣ ಮಾಡ್ತೀವಿ.
ಗುರ್ಲಿಂಗಪ್ಪನ ಕಾಲನಿ ಕ್ಲೋಸ್.
ಸರ್,
ಹಾಂ ಹಾಂ,
ಅಲ್ಲ, ಆ ಜಗದೊಳಗ ಶೆಡ್ನೊಳಗ ನನ್ನ ಎರಡು ಕಾಲ ಬಂದದ ಅವು ಕಿತ್ತವಲ್ರಿ.
ಯಾರು?
ಅದು ಸತೀಶ್ ಅಂತ ಹೇಳಿ ಸರ್, ಇವ್ರ ಜಾಗದಾಗ ಬಂದೈತೆ ಸರ್. ಇವ್ರು ಅದು ಶೆಡ್ ಕಿತ್ತವಲ್ರಿ, ಒಂದ್ಸಲ ಡಿಡಿ ಕಟ್ಟಾಕ ರೆಡಿ ಅದ ಸರ್ ಅವರು.
ಹಾಂ ಹಾಂ,
ಅಲ್ಲಿ ನೀವು ಕಿತ್ಸೋಬೇಕು ಮನೆಯಾಗ ನಿಮ್ ಜಾಗಕ್ಕೆ ಬಂದಿದ್ ನೀವು ಮತ್ತೆ ಅವ್ರ
ನೋಡಪ್ಪ, ನಿನ್ನ ಹಕ್ಕುಪತ್ರ ಐತಿಲ್ಲ? ಸರಿ, ನಿನ್ನ ಹಕ್ಕುಪತ್ರ ಐತಿಲ್ಲ? ಸೀದಾ ಹೋಗಿ ಪೊಲೀಸಿಗೆ ಕಂಪ್ಲೇಂಟ್ ಕೊಡು. ನಿನ್ನ ಜಾಗ ಅಳತಿ ಮಾಡಿಸ್ಕೊ, ಕಂಪ್ಲೇಂಟ್ ಕೊಡು, ಬಂದು ಸರಿ ಮಾಡಿಸ್ಕೊ.
ಹೌದು ಸರ್, ಹೇಳಿದ್ರಿ ಸರ್, ಜಗದೀಶ್ ಸರ್ ಹೇಳಿದ್ರು.
ಅಲ್ಲ, ಈಗ ಹೊಂದಾಣಿಕೆಯಾಗಿ ಹೋಗ್ಬೇಕು ಎಲ್ಲಾರು. ಏನು ಒಬ್ರಿಗೊಬ್ರು ಹೊಂದಾಣಿಕೆ ಆಗಬೇಕು. ಯಾಕಂದ್ರೆ ಅವೆಲ್ಲ ಗದ್ದಲ ಮಾಡ್ಬಿಟ್ರ ಈಗ ನೀವು ಹೊಂದಾಣಿಕೆ ಇಲ್ಲ ಅಂದ್ರೆ ಮತ್ತೆ ಅದು ಸಿಗುದಿಲ್ಲ.
ನಮ್ಗೆ ಮಸೀದ್ ಮ್ಯಾಗ ಬಂದಿತ್ತು.
ಹೌದಮ್ಮ, ಹೇಳಿದ್ರು. ಈಗ ಅದಕ್ಕೆ ನೋಡೋಣ, ಏನ್ರ ಮಾಡ್ತೀವಿ, ಅದಕ್ಕೆ ಮಾಡೋಣ, ಏನು ಒಂದು ಮಾಡೋಣ. ಒಂದು ಜಾಗ
ನಿಮ್ಮ ಜಾಗದಾಗ ಅವನಿಗೆ ಪ್ಲಾಟ್ ಅವನಿಗೆ ಬಂದದ್ರಿ, ಅವನಿಗೂ ಹಾಕ್ಪತ್ರ ಅಷ್ಟೇ ಕೊಟ್ಟಿಲ್ಲ ಅವನಿಗೆ.
ಅಲ್ಲ, ಈಗ ಅವ್ರಿಗೂ ಬಂದೈತಿ
ಕ್ಯಾ ಬೋಲಿ ಸುನೇ ನೀ ಹಾ, ತಕರ್ ಚೂಡದು. ಸಾಹೇಬ್ ಬೋಲಿ ತಕ್ಕ ಕ್ಯಾ ಕರ್ನಾ ಮೈ ಜಾಗ ಬೋಲೋ ಅಬ್
ಅಷ್ಟೇ ಅಷ್ಟೇ.
ಅವ್ರ ಏನಂತಾರೆ ಸರ್, ನನಗೆ ಹಕ್ಪತ್ರ ಬಂದಿಲ್ಲ, ನಾ ಕಿತ್ತಾಗಿಲ್ಲ ಅನ್ನೋ ಮಾತು.
ಏಕ್ ಬಾರ್ ಜಾಗ ಬೋಲೋ ಹಂಗ.
ಹಕ್ಕುಪತ್ರ ಬಂದಿಲ್ಲ ಅಂತಂದ್ರೆ ಅವ್ನು ಬಿಟ್ಟಿದ್ದ ಅದು ಬಂದು ಅವ ಕೇಳ್ಬೇಕು. ಹಕ್ಕುಪತ್ರ ಕೇಳೋರು ಕೊಡೋರು ಬೇರೆ ಅದಾರ. ಈಗ ಕೊಡೋರು ನಾನು ಅದ, ನನ್ನ ಹತ್ರ ಬಂದ್ರೆ ಕೇಳ ಮಾತಾಡ್ತೀನಿ ಅವನಿಗೆ. ಮತ್ತೆ ಅವ ದಿಮಾಕ್ ಮಾಡಿದ ಕಿತ್ಬಿಡ್ತೀನಿ ನಾನು. ನಾ ಏನು ಮಾಡೋಕ್ಕಾಗಲ್ಲ. ಹೊಂದಾಣಿಕೆ ಆದ್ರಿ ಚಲೋ, ನಿಮ್ಗೆ ಒಳ್ಳೇದು, ನನಗೆ ಒಳ್ಳೇದು. ನಿಮ್ಗೆ ಏನಾರ ಮಾಡಿ ಈಗ 6 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿ ಇಲ್ಲಿ ರೋಡ್ ಎಲ್ಲ ಹಾಕಿ ಎಲ್ಲ ನಿಮ್ಮ ನೀರು ಕುಡಿಯೋಕೆ ಗಟ್ರು ಪಟ್ರು ಎಲ್ಲ ಮಾಡಿಕೊಡ್ಬೇಕಂತ ಮಾಡಾಕತ್ತೀವಿ. ಅದಕ್ಕೆ ಬಂದಿದ್ದು ನಾನೀಗ. ಏನು ಎಲ್ಲ ಮಾಡಿಸ್ಕೊಡ್ತೀವಿ. ಈಗ ಅವ್ರು ಮಾಡ್ಯಾರ ಅಂತೇಳಿ ನಾವು ತಪ್ಪು ಮಾಡೋದು ಬೇಡ.
ಇದು ವಾಲ್
ನಿನ್ ಮಾಡಿಬಿಟ್ರ ಅವ್ರು ನಿಮಗೆ ಮನಿ ಆಗ್ಬೇಕಲ್ಲಮ್ಮ, ಮನಿ ಮಾಡಿಸೋದು ಉದ್ದೇಶ ನಮ್ದು ಅಷ್ಟೇ ಮಾಡಿಸ್ಕೊಡ್ಬೇಕು.
ಇದಕ್ಕೊಂದು ವಾಲ್ ಒಂದು ಉಳ್ಕಿದ್ರ ಮನೆ ವಾಲ್ ಬೇರೆ ಮಾಡ್ತಾರೆ, ನೀರ್ ಬರ್ತದೆ
ಗೋಡೆ ಬರುತ್ತೆ ಇಲ್ಲಿ.
ತಡೆಗೋಡೆ.
ಹಾಂ ಆಮ್ಮ
ಸಾಹೇಬ್ರ, ಒಂದ್ ಸ್ವಲ್ಪ ನಮ್ದು ಒಂದಿಟ್ಟು ಕೇಳ್ರಿ ಕಷ್ಟ.
ಹೇಳ.
ಈಗ ಒಂದ್ ಇಡಿ ಕಟ್ಟೀನ್ರಿ ನಾ, ಇನ್ನೊಂದ್ ಇಡಿ ಕಟ್ಟೋದು ಆಗಂಗಿಲ್ರಿ ಅದು.
ಹಾಂ,
ನನ್ನ ಮಗನ ಬ್ಯಾಗ್ ಲಘು ಇಲ್ರಿ.
ಅಲ್ಲಮ್ಮ ತಾಯಿ, ಈಗ ನಿನ್ನ ಮನೆ
ಒಂದ್ ಸ್ವಲ್ಪ ಅದು ಸುಲಭ ಆಗಿ ಕೊಡಲ್ರಿ ಅವ್ರಿಗೆ.
ಅಲ್ಲಮ್ಮ, ನಿನ್ನ ಮನೆ ಡಿಡಿ ಯಾಕೆ ಕೊಟ್ಟಿ ಇಲ್ಲ ಈಗ?
ಒಂದರ ಕಟ್ಟಿದ್ವಿ, ಇನ್ನೊಂದ್ ಕಟ್ಟ.
ಎರಡು ಕಂತು ತಗತ್ತೀವಿ.
ಇನ್ನೊಂದು ಇಬ್ಬರಿಗೆ ಬರ್ತೈತಿ, ಇಬ್ಬರಿಗೆ ಅವ್ರಿಗೆ ಇಬ್ಬರಿಗೆ
ಅಂದ್ರೆ ಎರಡು ಫ್ಯಾಮಿಲಿ ಇದಾವೆ ಸರ್.
ಅಲ್ಲ, ಎರಡು ಕಂತು ತಗತ್ತೀವಿ.
ಬಂದೈತಿ. ಒಂದನ್ನ ಡಿಡಿ ಕಟ್ಟ ತಾಕತ್ತೈತಿ, ಇನ್ನೊಂದ್ ಇಲ್ರಿ.
ಇಲ್ರಿ ಸರ್, ಹಂಗಲ್ರಿ. ಇಲ್ಲ, ಹಂಗಲ್ಲ.
ಐವತ್ತು.
ಸ್ಲ್ಯಾಬ್ ಒಂದು ಡಿ ಡಿ ಕಟ್ಬೇಕು ಸರ್. ಎರಡು ಡಿ ಡಿ 1 ಲಕ್ಷ ಚಿಲ್ಲರೆ ಒಳಗೆ 50,000.
50,000.
ಈಗ ಮುಂದೆ ಸ್ಲ್ಯಾಬಿನ ಲೆವೆಲಿಗೆ ಕಟ್ಟಕ್ ನನ್ನ ಕೈಲಿ ಆಗಲ್ಲ ಅಂತ ಹೇಳಿ.
ಒಂದು ಕಟ್ಟಾರ, ಇನ್ನೊಂದು
ಎರಡು ಕಂತು
ಫೈನಲ್ ಡಿಡಿ ಕಟ್ಟೋದು.
ಲಂಗ್ ಸ್ಪೇಸ್ ಬೇಕಲ್ಲ, ಬ್ರೀದಿಂಗ್ ಪ್ಲೇಸ್ ಬೇಕು. ಒಂದು ಗಾರ್ಡನ್ ಮಾಡಿಬಿಡೋಣ ಇಲ್ಲಿ. ಹಾಂ, ಇದು ಮನೆ ಇದ್ದವ್ರು ಬೇಕಾದ್ರೆ ಬಫರ್ ಝೋನ್ನಾಗ ಏನೈತೆ ಅಡ್ಜಸ್ಟ್ ಮಾಡಿ ಮುಗಿಸೋದು ಅಷ್ಟೇ. ಯಾರಿಗೆ ಹಕ್ಕುಪತ್ರ ಬಂದಿಲ್ಲ, ಆಮೇಲೆ ಯಾರು ದುಡ್ಡು ಕಟ್ಟಿಲ್ಲ, ಅವರು ಮಾಡಿಸ್ರಿ. ಅವ್ರು ನೋಡೋಣ ಯಾರು ಕಟ್ಟಕ್ಕಾಗತ್ತೆ ಕಟ್ಟುವವರಿಲ್ಲ ಅಂದ್ರೆ ಅದು ಒಂದು ಸಣ್ಣ ವ್ಯವಸ್ಥೆ ನೋಡ್ಕೊಂಡು.
ಮೊದಲು ಕಿತ್ತಾರ ಸರ್, ಅಲ್ಲಿ ಕಿತ್ತಿದ್ರು ಸರ್. ಅವಾಗ ಅವ್ರಿಗೆಲ್ಲ ಅವಾಗ ಅಲ್ಲೇ ಹಾಕ್ಸ್ಯಾರ ಸರ್. ಒಬ್ರಿಗೆ ಸ್ಲಮ್ದಿಂದ ಹಕ್ಕುಪತ್ರ ಕೊಡ್ಸ್ಯಾರ ಸರ್.
ಅಲ್ಲಿ ಎಷ್ಟು ಹಕ್ಕುಪತ್ರ ಕೊಟ್ಟಿರಪ್ಪ? ಹಕ್ಕುಪತ್ರ ಎಷ್ಟು?
160 ಸರ್.
ಅಷ್ಟೇ.
ಇಲ್ಲಿ 180 ತಾವು ಹಳೆ ಕೊಟ್ಟಿದ್ದಾರೆ.
ಅದೇ ಹಳೇದು ಇದು ಎಲ್ಲ ಆಶ್ರಯ ಕಾಲೋನಿ ನಾವು ಕೊಟ್ಟಿದ್ದು.
ಅದು ಬಿಟ್ಟು ಸರ್, ಆ ಕಡೆ ಅಷ್ಟು ಮಾತ್ರ ಅವ್ರು ಕೊಟ್ಟಿದ್ದಾರೆ ಸರ್.
ಎಷ್ಟು? 100?
160.
160. ಸೊ 160 ಅಲ್ಲೇ ಕಂಪ್ಲೀಟ್ ಆಗ್ತಾರ. ಹಾಂ, ಇಲ್ಲಿದ್ದವರು ಈಗ ಆಲ್ರೆಡಿ ಕೆಲವಷ್ಟು ಜನ ಡಿಡಿ ಕಟ್ಟರೆ, ಕೆಲವಷ್ಟು ಜನ ಕಟ್ಟಿಲ್ಲ ಅಷ್ಟೇ. ಈಗ ಅವ್ರು ಕಟ್ಟಿದ್ರೆ ಅವ್ರಿಗೂ ಮನೆ ಆಗ್ಬಿಡುತ್ತೆ. ಹೌದು ಹೌದು, ಜಾಗ ಅದಾವಲ್ಲ.
ಈಗ ಹಳೆ ಹಕ್ಕುಪತ್ರ 180 ಕೊಟ್ಟಿದ್ದಾರೆ ಸರ್. ಅದರಲ್ಲಿ 130 ಮನೆಗಳು ಸ್ಟಾರ್ಟ್ ಇದಾವೆ ಸರ್ ಈಗ. ಅದರಲ್ಲಿ ಜನ ಉಳ್ಕೊಂಡಿದ್ದಾರೆ ಸರ್.
ಅದರಲ್ಲೇ ನೀವು ಎಲ್ಲ ನಮ್ಮ ಮೊದ್ಲೇ ಹಕ್ಕುಪತ್ರ ಕೊಟ್ಟಿವಲ್ಲ 2018ರಾಗ, ಅವ ಅದ ಹಕ್ಕುಪತ್ರ ನೀವೆಲ್ಲರೂ ಇಲ್ಲಿ.
ಹೌದು ಸರ್.
ತಪ್ಪು ತಪ್ಪು ಹೇಳ್ಕೊಂಡು.
ಏ ಇಲ್ಲ ಇಲ್ಲ ಸರ್.
ಹಾಂ, ಅದ ಇದ
ಸ್ಲಮ್ ಬೋರ್ಡ್ ಸರ್.
ಇದು ಸ್ಲಮ್ ಬೋರ್ಡ್.
ಸಾಹೇಬ್ರು ಕೊಟ್ಟಿದ್ದಾರೆ.
ಇದು ಡಿಡಿನೂ ಕಟ್ಟಿದ್ದೆ ಸರ್.
ಇದು ಅದ ಇದು ಆಮೇಲೆ ಕೊಟ್ಟಿದ್ದೆ ರೀಸೆಂಟ್.
ಇದು ಆಮೇಲೆ ಕೊಟ್ಟಿದ್ದು.
ಕಿತ್ಸ ಕೊಟ್ಟಿದ್ದು ಸರ್ ಇವು.
ನೀವು ನಿಮ್ಗೆ ಏನ್ ಮಾಡಿದ್ರು ಇವರು? ಕಿತ್ಸಾಕ ಇವ್ನ ಮೋಸ ಮಾಡಿದ್ರು ಇವ್ರು. ಈ ಕೆಲಸ ಮಾಡ್ಯಾರ. ನಿನ್ ಮನೆ ಚಲೋ ಇಲ್ಲ?
ಇಲ್ಲ ಸರ್.
ಈಗ
ಇಲ್ಲ ಇಲ್ಲ.
ಚಲೋ ಯಾಕಿಲ್ಲ?
ಇವ್ರು ಏನೋ ಸ್ಟಾಪ್ ಅಂತಂದು.
ಇದು ಈ ಭಾಗದಲ್ಲಿ ಬರುತ್ತೆ ಸರ್.
ಇದೆಲ್ಲ
ಇದೆ ಸರ್, ಈಗ ಅವ್ರ ಹಕ್ಕುಪತ್ರ ಸರ್, ಸ್ಲಮ್ ಬೋರ್ಡ್ ಸರ್.
ನಿಂದು ನಾ ಹಕ್ಕುಪತ್ರ ಕೊಟ್ಟಿದ್ದೀನಿ 2015.
ಇಲ್ಲಿ ಕೊಟ್ಟಿಲ್ಲ ಸರ್. ನಿಮ್ದ್ರೊಳಗೆ ರಿಜೆಕ್ಟ್ ಮಾಡಿ.
ರಿಜೆಕ್ಟ್ ಆಗೈತಿ ಈಗ?
ಏನು ಸರ್, ಅದು ಲಿಸ್ಟ್ ಐತೆ ಸರ್ ಬರ್ಲಿ.
ರಿಜೆಕ್ಟ್ ಯಾಕತ್ತಪ್ಪ?
ಏನೈತೆ ಸರ್, ಬರಲೇ ಇಲ್ಲ ಸರ್ ಅವಾಗ ಹೆಸರು.
ಹಿಂಗಾಗಿ ನೋಡಿ. ಅಲ್ಲ, ನೀ ಎಲ್ಲದಿ ಈಗ? ನೀ ಎಲ್ಲದಿಯಪ್ಪ?
ಇಲ್ಲ ಸರ್, ಅಲ್ಲೇ ಹೊರಗೆ ಅದೀನಿ ಸರ್. ಇಲ್ಲೆಲ್ಲ ಕಿತ್ತಿದ್ರು.
ಈಗ ನೀ
ಇಲ್ಲ ಸರ್, ಈಗ ಅಲ್ಲೇ ಐತೆ ಸರ್. ಇದು ಕೊಟ್ಟ ಪ್ರಕಾರ ಅಲ್ಲೇ ಐತೆ.
ಎಲ್ಲಿ?
ಈ ಮೂಲಿ.
ಶೆಡ್ಡಿನ ಸರ್.
ಸಡ್ಡಿಂತಲ್ಲ.
ಹ್ಞೂ ಸರ್.
ಐತೇನ್ರಿ ಇಲ್ಲಿ ಜಾಗ?
ಓಹೋಹೋ, ಈ ಬ್ಲಾಕ್ ಆಗುದಿಲ್ಲ, ಇದು ಆಗುದಿಲ್ಲ.
ಇದು ನೋಡಿ ಸರ್, ಅವಾಗ ರಿಜೆಕ್ಟ್ ಮಾರ್ಕ್ ಮಾಡಿದ್ದು ಅಷ್ಟ ಬಂದು ಸರ, ನನ್ನ ಹೆಸರಲ್ಲಿ ಬಂದಿಲ್ಲ ಸರ್ ಅವಾಗ ನಿಮ್ಮ ಟೈಮ್ನಲ್ಲಿ.
ನೋಡಪ್ಪ, 182 ಇಲ್ಲಿ ಕೊಟ್ಟಿನಿ ನಾನು.
ಹ್ಞೂ ಸರ್.
ಅವು 2018ರಾಗ ನಾನು ಕೊಟ್ಟಿದ್ದು, ಇವು ಆಮೇಲೆ ಬಂದಿದ್ದು. ಇವು ಯಾವಾಗ, ಇವು ತಾರೀಕು ಯಾವಾಗ ಬಂದಿದ್ದಪ್ಪ ಇವು? 21, 24/3/21ರಾಗ ಕೊಟ್ರೆ ಇವ್ರು.
22.
ಏನು ಮಾಡಿದ್ರು ಅವರು? ನಾವು 20-30 ಸೈಟ್ ಮಾಡಿ ನಿಮ್ಗೆ 182 ಮಂದಿಗೆ ಇಲ್ಲಿ ಕೊಟ್ಟಿದ್ವಿ. ಅವ್ರು ಏನು ಮಾಡಿದ್ರು? 20-30 ಸೈಜ್ ಕಡಿಮೆ ಮಾಡಿ 20-21 ಮಾಡಿ ಗದ್ದಲ ಮಾಡಿ ಇವ್ನು ಸೇರಿಸಿ ಇವ್ನ ಹಕ್ಕುಪತ್ರ ಕೊಟ್ರೆ ನಿಮ್ಗೆ.
20 21 ಕೊಟ್ಟರು ಇದು ಡಿಸ್ಟರ್ಬ್ ಮಾಡಕ್ ಕೊಟ್ಟರು ಸರ್ ಅವ್ರು.
ಡಿಸ್ಟರ್ಬ್ ನಿಮ್ಗೆ ತೊಂದರೆ ಮಾಡಕ್ಕೆ ಕೊಟ್ಟಿದ್ದು.
ಹಿಂದಿನ ಸರ್ಕಾರದಲ್ಲಿ ಕೆಲವೊಂದಿಷ್ಟು ಹಕ್ಕುಪತ್ರ ಕೊಟ್ಟು ಗೊಂದಲದೊಳಗೆ ಇದ್ದಾರೆ. ಇವ್ರಿಗೆ ಏನು ಹೇಳಿಕೆ ಅಷ್ಟದೆ ಇಲ್ಲಿ ನಿವಾಸಿಗಳಿಗೆ?
ಅದನ್ನೇ ಹೇಳಿದ್ನಲ್ಲ ನಾನು ರಾಜಕೀಯ ಮಾಡಿದರೆ ಭಾಳ ತಾಗಲ್ಲ. 3F ರದ್ದಾಗತ್ತ. ಇವ್ರು ಮಾಡಿದ ತಪ್ಪು ಯಾರ್ಯಾರ ಅಧಿಕಾರಿಗಳು ಅದ್ರಾಗ ಅದಾರ, ಶಾಮೀಲ್ ಆಗ್ಯಾರ, ಅವ್ರ ಉಸುರು ಮನೆಗೆ ಹೋಗ್ತಾರೆ. ಆ ಕೆಲಸ ಮಾಡಿಲ್ಲ ನಾನು, ಮಾಡಬಾರ್ದು ಅಂತ. ಯಾಕಂದ್ರೆ ಅದರಲ್ಲಿ ಅನ್ಯಾಯ ಆಗೋದು ಜನರಿಗೆ, ಮುಖ್ಯವಾಗಿ ಅಧಿಕಾರಿಗೆ ಅನ್ಯಾಯ ಮಾಡಿದ ತಪ್ಪಿಗೆ ಜನರು ಕಷ್ಟಪಡಬೇಕಾಗಿದೆ. ಆ ಜನರಿಗೆ ಅನ್ಯಾಯ ಆಗಬಾರ್ದು ಅಂತಲೇ ನಾನೀಗ ಅದನ್ನು 3F ಇಟ್ಕೊಂಡೇ ಅವ್ರಿಗೆ ಮನೆ ಒದಗಿಸುವಂಥ ಕೆಲಸ ಮಾಡ್ತಾ ಇದ್ದೀನಿ. ಇವ್ರು ಹಕ್ಕುಪತ್ರ ಕೊಟ್ಟು ಹೋಗಿರ್ಬೇಕಾದ್ರೆ ಅವ್ರ ಸೈಟ್ ತೋರಿಸಿ ಮನೆ ಕಟ್ಟಿಕೊಡ್ಬೇಕಲ್ಲ, ಸುಮ್ಮನೆ ಹಕ್ಕುಪತ್ರ ಕೊಟ್ಬಿಟ್ರೆ. ನಾವೇನು ಮಾಡಿದ್ವಿ? ಆಸರೆ ಲೇಔಟ್ ಮಾಡಿದ್ವಿ, 6 ಎಕರೆ ಲೇಔಟ್ ಮಾಡಿ ಹಕ್ಕುಪತ್ರ ತೊಗೊಂಬಂದು ಕೊಟ್ಟಿದ್ವಿ ರಾಜೀವ್ ಗಾಂಧಿ ವಸತಿ ನಿಗಮದಿಂದ. ಆದ್ರೆ ಇವ್ರು ಏನು ಮಾಡಿದ್ರು? ಅವ್ರಿಗೆ ಮನಿನಿಲ್ಲ ಏನಿಲ್ಲ, ಹಕ್ಕುಪತ್ರ ವಿತರಣೆ ಮಾಡಿ ಹೋಗ್ಬಿಟ್ರು ಬಂದಿಲ್ಲಿ. ಅಂದ್ರೆ ತೋರ್ಸಾಕಿದ್ರು ಜನರಿಗೆ ನಾವು ಕೊಟ್ಟಿವಿ ಅನ್ನೋದಕ್ಕಷ್ಟ. ಆದ್ರೆ ಮನೆ ಕಟ್ಟಿಕೊಡೋರು ಯಾರೀಗ? ಈಗ ನಮ್ಮ ಸರ್ಕಾರ ಮಾಡ್ತಾ ಇದೆ. ಇವತ್ತು ಅನುದಾನ ಕೊಟ್ಟು ನಾವು ಮನೆ ಕಟ್ಟಿಕೊಡ್ತಾ ಇದೀವಿ ಅವ್ರಿಗೆ 250 ಮನೆಗಳನ್ನು ಅವ್ನು ಮಾಡಿಕೊಡ್ತೀವಿ. ಅದ್ರ ಜೊತೆಗೆ ಮೂಲಭೂತ ಸೌಕರ್ಯಗಳು ಕೂಡ ಮಾಡೋದಕ್ಕೆ ನಾವು ಮುಂದಾಗಿದ್ದೀವಿ. ಇದರ ಉದ್ದೇಶ ಇಷ್ಟ, ಫಲಾನುಭವಿಗಳಿಗೆ ವಂಚಿತರಾಗಬಾರ್ದು. ಪಾಪ ಅವರು ನಿಜವಾದ ಫಲಾನುಭವಿಗಳು, ಯಾಕಂದರೆ ಮನೆ ಇಲ್ಲ ಅವ್ರಿಗೆ, ಸೈಟ್ಗಳಿಲ್ಲ, ಅಂಥ ಬಡವರು ಇದ್ದಾರೆ. ಅವ್ರಿಗೆ ಅನ್ಯಾಯ ಆಗಬಾರ್ದು ಅನ್ನೋ ಉದ್ದೇಶದಿಂದ ಇವತ್ತು ನಾವು ಹಿಂಸರಿದು ಈ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ದ್ವೇಷ ರಾಜಕೀಯನ ಮಾಡಬಾರ್ದು ಅನ್ನೋ ಉದ್ದೇಶದಿಂದ ನಾವು ಮಾಡ್ತಾ ಇದ್ದೀವಿ.
ನಿಮ್ಮ ವಿರೋಧಿಗಳೇ ಈಗ ನಿಮ್ಮನ್ನು ಹೊಗಳ್ತಾ ಇದ್ದಾರೆ, ಭೂಮಿ ಪೂಜೆ ಅವು ಎಲ್ಲ ನೀವು ಅಭಿವೃದ್ಧಿ ಕಂಡು, ಇದಕ್ಕೇನು ಹೇಳ್ತೀರಿ ಸರ್?
ಈಗ ಗೊತ್ತಾಗುತ್ತಲ್ಲ ಯಾರ ಅವಧಿಯೊಳಗೆ ಎಷ್ಟೆಷ್ಟು ಕೆಲಸಗಳಾದವು ಅನ್ನೋದು ಗೊತ್ತಿದಾವಲ್ಲ ಜನರಿಗೆ. ಅದಕ್ಕೆ ಹೇಳಿದ್ದೀನಿ ನಾನು ಹಲವಾರು ಬಾರಿ, ದಾಖಲೆಗಳನ್ನು ತಗೊಂಡು ಮಾತಾಡಬೇಕು. ಪುಕ್ಷಟ್ಟೆ ಮಾತಾಡೋಕೆ ನನಗೂ ಬರುತ್ತೆ ಭಾಳಷ್ಟು ಬಾಯಿ ಬಿಟ್ಟು. ಪುಕ್ಷಟ್ಟೆ ಮಾತಾಡೋಕೆ ನಾನು ಕೂತಿಲ್ಲ. ನನಗೆ ಏನಾದರೂ ಒಂದು ಜನ ನನಗೆ ಪ್ರತಿನಿಧಿ ಅಂತ ಅವಕಾಶ ಕೊಟ್ಟಿದ್ದಾರೆ, ಶಾಸಕರು ಮಾಡಿದ್ದಾರೆ, ನನ್ನ ಜವಾಬ್ದಾರಿಯನ್ನು ನಿಭಾಯಿಸೋದು ನನಗೆ ಗೊತ್ತಿದೆ. ಇವ್ರಂಗ ಬೂಸಿ ಮಾತು, ಸುಳ್ಳು ಮಾತು ಮಾತಾಡುವಂಥದ್ದು ನನಗೆ ಅವಶ್ಯಕತೆ ಇಲ್ಲ, ನಾನು ಅದನ್ನ ಮಾಡೋದೇ ಇಲ್ಲ.
ಏನು ಹೇಳ್ತೀರಿ ಸರ್? ಈಗ ಅರ್ಧಕ್ಕೆ ನಿಂತಾವು ಎಲ್ಲ ಕಟ್ಟಾವು ಇನ್ನು.
ಇಳಕಲ್ ನಗರದ ನಮ್ಮ ಗುರುಲಿಂಗಪ್ಪ ಕಾಲನಿ ಸುಮಾರು 6 ಎಕರೆ ಭೂಮಿಯನ್ನು ಹಿಂದೆ ನಮ್ಮ ತಂದೆಯವರು ಶಾಸಕರಿದ್ದಾಗ ನಮ್ಮ ಇಳಕಲ್ ನಗರದ ಬಡ ನೇಕಾರರಿಗೆ, ಕೂಲಿ ಕಾರ್ಮಿಕರಿಗೆ, ಇವತ್ತು ಅನೇಕ ಜನ ವಸತಿ ರಹಿತ ಏನು ಜನ ಇದ್ದರು, ನಿವೇಶನ ಕೂಡ ಇರಲಿಲ್ಲ. ಅವರಿಗೆ ಅಂತಲೇ ಈ ಒಂದು 6 ಎಕರೆ ಭೂಮಿಯನ್ನು ನಮ್ಮ ಗುರುಲಿಂಗಪ್ಪ ಸಜ್ಜನ್ ಅವರು ದಾನಪತ್ರವನ್ನು ಮಾಡಿ ಇವತ್ತು ರಾಜ್ಯಪಾಲರ ಹೆಸರಲ್ಲೇ ಈ ಜಮೀನನ್ನು ಬಿಟ್ಟುಕೊಟ್ರು. ತದನಂತರ ಇಲ್ಲಿ ಸುಮಾರು ನಾನು ಶಾಸಕನಾದ ಮೇಲೆ 182 ಏನು ಸೈಟನ್ನು ಮಾಡಿ 182 ಕೂಡ ನಾನು ಹಕ್ಕುಪತ್ರವನ್ನು ವಿತರಣೆ ಮಾಡಿದ್ದೆ 2017-18ರಲ್ಲೇ. ತದನಂತರ ಮುಂದೆ 2018ರಿಂದ 23ರವರೆಗೂ ಏನು ಈ ರಾಜ್ಯದಲ್ಲಿ ಆಡಳಿತ ಮಾಡಿರುವಂಥ ಸರ್ಕಾರ ಇರ್ಬೋದು, ಇಲ್ಲಿ ಸ್ಥಳೀಯ ಶಾಸಕರು ಇದನ್ನು 3F ಘೋಷಣೆ ಮಾಡಿದರು. ಒಂದು ಆಶ್ರಯ ಲೇಔಟ್ ಆಗಿ ಹಕ್ಕುಪತ್ರ ಕೊಟ್ಟಿದ್ರು ಕೂಡ ಇದನ್ನು 3F ಅಂತ ಘೋಷಣೆ ಮಾಡಿ ಏನೋ ಸಾಧನೆ ಮಾಡಬೇಕು ಅಂತ ಹೋಗಿದ್ರು ಪಾಪ. ಆದರೆ ಇಲ್ಲಿ ಜನರು ತೊಂದರೆ ಅನುಭವಿಸಿದ್ದು ಪಾಪ. ಇದ್ದಂಥ ಹಕ್ಕುಪತ್ರ ಇದ್ದಂಥವ್ರಿಗೆ ಅವ್ರನ್ನ ಕಿತ್ತಿ ಗೊಂದಲ ಎಬ್ಬಿಸಿ ಒಕ್ಕಲೆಬ್ಬಿಸಿದ್ರು ಜನರನ್ನ. ಸಾಕಷ್ಟು ಜನ ಇಲ್ಲಿ ಪ್ರತಿಭಟನೆ ಮಾಡಿದರು. ಅದರಲ್ಲಿ ಹಿಂದಿನ ನಮ್ಮ ನಗರಸಭೆಯ ಸದಸ್ಯರು ಕೂಡ ಆ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು. ನಾವು ಅವ್ರ ಪರವಾಗಿ ನಿಂತ್ವಿ. ಯಾಕಂದ್ರೆ ಅದು ಮಾಡಿದ್ದು ನಾವು ಕೊಟ್ಟಂಥ ಹಕ್ಕುಪತ್ರವನ್ನು ತೆಗೆದು ಸ್ಲಮ್ ಬೋರ್ಡಿನ ಹಕ್ಕುಪತ್ರವನ್ನು ಕೊಟ್ಟು ಇದನ್ನು ಸ್ಲಮ್ ಘೋಷಣೆ ಮಾಡಿ ಅನಧಿಕೃತ ಎಲ್ಲ ಅಷ್ಟಾಗದಾಗಿ ಕೂಡ ನಾವು ಬಡವರಿಗೆ ಅನ್ಯಾಯ ಆಗಬಾರ್ದು ಅನ್ನೋ ಉದ್ದೇಶದಿಂದ ದ್ವೇಷ ಮಾಡುವಂಥದ್ದಲ್ಲ. ಜನಪ್ರತಿನಿಧಿಗಳ ಹತ್ರ ಏನು ಒಂದು ಮಾನವೀಯತೆ ಇರಬೇಕು ಅಂತಂದ್ರೆ ಕನಿಷ್ಠ ಒಂದು ಮಾನವೀಯತೆ ಇಟ್ಕೊಂಡು ಮನುಷ್ಯನಾಗಿ ಕೆಲಸ ಮಾಡಬೇಕಾಗತ್ತೆ. ನಾವು ಜನಪ್ರತಿನಿಧಿಗಳು ಇರ್ಬೋದು, ಅವರು ಮನುಷ್ಯರು, ನಾವು ಮನುಷ್ಯರೇ. ಆ ಮನುಷ್ಯತ್ವವನ್ನು ಇಟ್ಕೊಂಡು ಅವ್ರಿಗೆ ತೊಂದರೆ ಆಗಬಾರ್ದು ಅಂತೇಳಿನೇ ಇವತ್ತೇನು 2 ಎಕರೆ ಇಲ್ಲಿ 6 ಎಕರೆದಲ್ಲಿ 4 ಎಕರೆ ಲೇಔಟ್ ಆಗಿ 182 ಹಕ್ಕುಪತ್ರ ಕೊಟ್ಟಿದ್ವಿ. ಇನ್ನು 2 ಎಕರೆ ಬಫರ್ ಝೋನ್ ಅಂತ ಬಿಟ್ಟಿದ್ವಿ. ಆ ಬಫರ್ ಝೋನಲ್ಲಿ ಕೂಡ ಇವಾಗ ಸುಮಾರು 160 ಮನೆಗಳನ್ನು ಕಟ್ಟೋದಕ್ಕೆ ಮುಂದಾಗಿದ್ವಿ. ಇನ್ನು ಉಳಿದಂಥ 14 ಜನ ಫಲಾನುಭವಿಗಳು ಇಲ್ಲಿ ಅವ್ರಿಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ ಸ್ಲಮ್ ಬೋರ್ಡ್ದು, ಆದರೆ ಅವ್ರ ಜಾಗನೇ ಇಲ್ಲ ಪಾಪ, ಅವ್ರಿಗೂ ಕೂಡ ಸರಿಪಡಿಸ್ಬೇಕಾಗಿದೆ. ಅದಕ್ಕೆ ಅವೆಲ್ಲ ಗೊಂದಲವನ್ನು ಸರಿ ಮಾಡಿ ಮತ್ತು ಈಗ ಹೊಸದಾಗಿ ನಮ್ಮ ಸರ್ಕಾರ ಬಂದ ಮೇಲೆ ಈಗಾಗಲೇ 250 ಮನೆ ಏನು ನಮ್ಮ ಸ್ಲಮ್ ಬೋರ್ಡಿಂದ ಇಲ್ಲಿ ಮನೆ ಕಟ್ಟಡಕ್ಕೆ ಆದೇಶ ಆಗಿತ್ತು. ಅದರಲ್ಲಿ ಸುಮಾರು 180ಕ್ಕೂ ಹೆಚ್ಚು ಮನೆಗಳನ್ನು ಈಗಾಗಲೇ ಕಟ್ಟಡದ ಹಂತದಲ್ಲಿದೆ. ಕೆಲವೇ ದಿನಗಳಲ್ಲಿ ಅವರು ನಮ್ಮ ರಮೇಶ್ ವರ್ಮಾ ಏನು ಗುತ್ತಿಗೆದಾರರಿದ್ದಾರೆ, ಅವರು ಅದನ್ನು ಮುಗಿಸುವಂಥ ಕೆಲಸದಲ್ಲಿದ್ದಾರೆ. ಇವತ್ತು ನಮ್ಮ ಶಿವಾನಂದ AW ಅವರು ಕೂಡ ಬಂದಿದ್ದಾರೆ. ನಮ್ಮ ಸ್ಲಮ್ ಬೋರ್ಡ್ AW ಅವರು ಕೂಡ ಇಲ್ಲಿ ಸ್ಥಳ ಪರಿಶೀಲನೆ ಮಾಡಿದ್ದೀವಿ. ಇಲ್ಲಿ ಏನೇನು ಆಗಬೇಕು, ಗಾರ್ಡನ್ ಆಗಬೇಕು, ರಸ್ತೆಗಳಾಗಬೇಕು, ಗಟರ ಆಗಬೇಕು, ಬೀದಿ ದೀಪ ಆಗಬೇಕು, ಚರಂಡಿ ಆಗಬೇಕು, ಇವೆಲ್ಲ ಮೂಲಭೂತ ಸೌಕರ್ಯಗಳನ್ನು ಕೊಡಲೇಬೇಕು ನಾವು. ಅದಕ್ಕೆ ಈಗಾಗಲೇ ನಾನು ಸರ್ಕಾರದಲ್ಲಿ ಪ್ರಸ್ತಾವನೆ ಇಟ್ಟಿದ್ದೆ. ಮಾನ್ಯ ನಮ್ಮ UD minister Suresh Byrathi ಅವರಿಗೆ ಈಗಾಗಲೇ ನಮಗೆ 4 ಕೋಟಿ ರೂಪಾಯಿಯನ್ನು ಇಲ್ಲಿ ಗುರುಲಿಂಗಪ್ಪ ಕಾಲನಿ ಏನು ರಸ್ತೆ, ಗಟರು, ರಸ್ತೆ ಬದಿ ಏನು ಬೀದಿ ದೀಪ, ಈ ಚರಂಡಿ, ಕುಡಿ ನೀರಿನ ವ್ಯವಸ್ಥೆ, ಯಾಕಂದರೆ ಮುಖ್ಯವಾಗಿ ಇಲ್ಲಿ ರಸ್ತೆನೇ ಇಲ್ಲ ಭಾಳ ವರ್ಷದಿಂದ, ಅದನ್ನು ಕೂಡ ಮಾಡಬೇಕು ಅನ್ನೋದು ಒಂದು ಕೈಗೆತ್ಕೊಂಡಿದ್ದೀವಿ. ಖಂಡಿತವಾಗಿ ಇನ್ನು ಒಂದು ವರ್ಷದಲ್ಲಿ ಈ ಗುರುಲಿಂಗಪ್ಪನ ಕಾಲನಿ ಒಂದು ನಕ್ಷೆನ ಬದಲಿ ಮಾಡ್ತೀವಿ, ಅದನ್ನು ಮಾಡಿ ತೋರಿಸ್ತೀವಿ. ಯಾಕಂದರೆ ಇವರು ಹಿಂದೆ ಹೋಗಿ ಅನ್ಯಾಯ ಮಾಡಿ ಪಾಪ ಇವ್ರನ್ನ ಒಕ್ಕಲೆಬ್ಬಿಸಿ ಕಿತ್ತಿ ಇದ್ದಂಥ ಹಕ್ಕುಪತ್ರ ಕೊಟ್ಟಂಥವ್ರಿಗೆ ಆಶ್ರಯ ಕಾಲನಿಯಲ್ಲಿ ಹಕ್ಕುಪತ್ರ ನಾನು ನೀಡಿದ್ರು ಕೂಡ ಇಲ್ಲಿ ಗೋಲ್ಮಾಲ್ ಮಾಡಿ ಏನೋ ಸಾಧನೆ ಮಾಡಿ ನಾವು ಮಾಡ್ತೀವಿ ಅನ್ನೋ ತೋರ್ಸೋದಕ್ಕೆ ಹೋಗಿದ್ರು. ಅವ್ರ ಕೈಲಿ ಒಂದು ಮನೆಯನ್ನು ಕೂಡ ತಾಲೂಕಲ್ಲಿ ಕಟ್ಟೋಕ್ಕಾಗಿಲ್ಲ. ಹಿಂದಿನ ಶಾಸಕರಿಗೆ ಆಗಲಿ, ಹಿಂದಿನ ಆಡಳಿತ ಮಾಡಿದಂಥವ್ರು. ಈ ತಾಲೂಕಿನಲ್ಲಿ ಏನಾದರೂ ಇವತ್ತು ಆಶ್ರಯ ಮನೆಗಳು, ಸ್ಲಮ್ ಮನೆಗಳು, ಬಡವ್ರಿಗೆ ಮನೆ ಆಗಿದ್ರೆ ಅದು ನನ್ನ ಅವಧಿಯಲ್ಲಿ, ನಮ್ಮ ತಂದೆಯವರ ಅವಧಿಯಲ್ಲಿ, ನಮ್ಮ ತಾಯಿಯವರ ಅವಧಿಯಲ್ಲಿ ಮಾತ್ರ. ಅದಕ್ಕೆ ಈ ಕಾಲನಿಯನ್ನು ಕೂಡ ನಾವು ಏನೇನು ಮೂಲಭೂತ ಸೌಕರ್ಯಗಳನ್ನು ಕೊಟ್ಟು ಅಭಿವೃದ್ಧಿ ಮಾಡಬೇಕಾಗಿದೆ, ಅದನ್ನು ಖಂಡಿತವಾಗಿ ಮಾಡ್ತೀವಿ. ಈಗಾಗಲೇ ಅನೇಕ ಯೋಜನೆಗಳು ಏನು ಆಶ್ರಯ ಲೇಔಟ್ಗಳಿರ್ಬೋದು, ಸ್ಲಮ್ ಮನೆಗಳಿರ್ಬೋದು, ಅಲ್ಲಿ ಏನೂ ಅಭಿವೃದ್ಧಿ ಆಗಿಲ್ಲ. ರಸ್ತೆ ಇಲ್ಲ, ಬೀದಿ ದೀಪ ಇಲ್ಲ, ಚರಂಡಿ ಇಲ್ಲ, ಕುಡಿಯ ನೀರಿನ ವ್ಯವಸ್ಥೆ ಇಲ್ಲ. ಅವಕ್ಕೆಲ್ಲಕ್ಕೂ ಕೂಡ ಇವತ್ತು 42 ಎಕರೆ ಆದಿಯಾಗಿ ನಮ್ಮ SRK colony ಗದಿಗೆಯಿಂದ ಆದಿಯಾಗಿ ಎಲ್ಲ ಡೆವಲಪ್ಮೆಂಟ್ಗೂ ಕೂಡ ನಾವೀಗ ಅನುದಾನವನ್ನು ಕೇಳಿದ್ವಿ. ಸರ್ಕಾರ ಅನುದಾನ ಕೂಡ ಕೊಡೋದಕ್ಕೆ ಮಂಜೂರಾತಿ ಮಾಡಿದೆ. ಆ ಎಲ್ಲ.